ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sati Gowda. So Java girl YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಕಾರ್ಯ ಕಾರಣದಿಂದ ನನ್ನ ಹಳೆ ಯೂಟ್ಯೂಬ್ ಅನ್ನ ಇನ್ ಮುಂದೆ ಜಾವಾ ಗರ್ಲ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ನಿಮ್ ಜೊತೆಗಿರ್ತೀನಿ. ದಯವಿಟ್ಟು ಎಲ್ರೂ ಕೂಡ ಸಪೋರ್ಟ್ ಮಾಡಿ. ಏನು ಅಂತ ಹೇಳಿದ್ರೆ, ಇವತ್ತು ಜಾವಾ ಗರ್ಲ್ ಯೂಟ್ಯೂಬ್ ಚಾನಲ್ ಅನ್ನ ಯಾಕೆ ಓಪನ್ ಮಾಡಿದೆ, ನನ್ನ ಜಾವಾ ಗರ್ಲ್ ಯೂಟ್ಯೂಬ್ ಚಾನಲ್ ಅಂತ ಯಾಕೆ ಟೈಟಲ್ ಕೊಟ್ಟೆ ಅಂತ ಹೇಳ್ತೀನಿ. ಬೈಕ್ ಇರೋದು ಜಾವಾ, ಸೊ ನಾನು ಹುಡುಗಿ ಆಗಿರೋದ್ರಿಂದ ಜಾವಾ ಗರ್ಲ್ ಯೂಟ್ಯೂಬ್ ಚಾನಲ್ ಅಂತ ಮಾಡಿದ್ದೀನಿ ಬೇಕು. ಅಂಡ್ ಅದರ ಜೊತೆಗೆ ನನ್ನ ಪರ್ಸನಲಿ ಕೂಡ ಕೆಲವೊಂದು ಜರ್ನಿಗಳನ್ನ ನಿಮ್ ಜೊತೆಗೆ ಶೇರ್ ಮಾಡಬೇಕು. ಅಂಡ್ ನಿಮಗೆ ಉಪಯೋಗವಾಗುವ ನಟನಾ ತರಬೇತಿಗಳಾಗಿರ್ಬೋದು, ನಾಟಕಗಳ ಬಗ್ಗೆ ಆಗಿರ್ಬೋದು, ಅಕಸ್ಮಾತ್ ಸಿನಿಮಾ ಬಗ್ಗೆ ಆಗಿರ್ಬೋದು, ಸೀರಿಯಲ್ ಬಗ್ಗೆ ಆಗಿರ್ಬೋದು. ಸೊ ನನಗೆ ಕುಕಿಂಗ್ ಅಂದ್ರೆ ತುಂಬಾ ಇಷ್ಟ, ಕುಕಿಂಗ್ ಬಗ್ಗೆ ಆಗಿರ್ಬೋದು, ಸೊ ಹೆಲ್ದಿ ಫುಡ್ಗಳ ಬಗ್ಗೆ ಆಗಿರ್ಬೋದು, ಜೊತೆಗೆ ನನ್ನ ಟ್ರಾವೆಲ್ ಬಗ್ಗೆ ಆಗಿರ್ಬೋದು, ಟ್ರಾವೆಲಿಂಗ್ ಬಗ್ಗೆ ಆಗಿರ್ಬೋದು. ಸೊ ಎಲ್ಲದ್ರ ಬಗ್ಗೆನೂ ನಾನು ನನ್ನ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಹಂಚ್ಕೋತೀನಿ. ಸೊ ಟೈಟಲ್ ತಕ್ಕ ಹಾಗೇನೆ ಜಾವಾ ಗರ್ಲ್ ಅಂದ ತಕ್ಷಣ ನನಗೆ ನೆನಪಾಗೋದೇನ್ ಗೊತ್ತಾ, ನನಗೆ ತುಂಬಾ ವರ್ಷದ ಕನ್ಸು, ಅಂದ್ರೆ ಒಂದು 10 ಇಯರ್ ಬ್ಯಾಕ್ ನಾನು ಕನ್ಸು ಕಂಡಿದ್ದು. ಮೊದಲನೇ ಕನ್ಸು ಏನ್ ಗೊತ್ತಾ, ನಾನು ಬೈಕ್ ಓಡಿಸ್ಬೇಕು ಅಂತ. I think ಗೊತ್ತಾಗ್ಬೋದು, ನಾನೊಂದು ಸಿನಿಮಾ ಶೂಟಿಂಗ್ ಹೋಗಿದ್ದೆ. ಸಿನಿಮಾ ಶೂಟಿಂಗ್ ಹೋದಾಗ ನನ್ಗೆ ಒಂದು ಸೀನ್ ನ ಎಕ್ಸ್ಟ್ರಾ ಹಾಕಿದ್ದಾರೆ ಮೇಡಮ್. ಅದ್ರಲ್ಲಿ ಒಂದು ಬೈಕ್ ಓಡಿಸ್ಬೇಕು, ಅವಳು ಬೈಕಲ್ಲಿ ಅಂದ್ರೆ ಏನು ಕಚ್ಚೆ ಪಂಚೆ ಆ ತರ ಸೀರೆ ಉಟ್ಕೊಂಡು ಬೈಕಲ್ಲಿ ಬರ್ತಾಳೆ. ಬೈಕಲ್ಲಿ ಬಂದ್ಬಿಟ್ಟು ಈ ತರ ಫೈಟಿಂಗ್ ಸೀನ್ ನಡೆಯುತ್ತೆ, ನಿಮ್ಗೆ ಬೈಕ್ ಓಡ್ಸಕ್ ಬರುತ್ತಾ ಅಂತ ಕೇಳಿದ್ರು. ನನ್ಗೆ ನಾನು ಇಮ್ಯಾಜಿನೇಷನ್ ಮಾಡ್ಕೊಂಡೆ, ವಾವ್ ಸೀನ್ ಬೈಕಲ್ಲಿ ಬಂದು ಈ ತರ ಇದ್ ಮಾಡ್ಕೊಂಡು ಒಂದ್ ಫೈಟಿಂಗ್ ಸೀನು ಹೆಂಗಿರುತ್ತೆ ಅಂತ ಹೇಳ್ಕೊಂಡು. ಬಟ್ ನಿಜವಾಗ್ಲೂ ನನ್ಗೆ ಬೈಕ್ ಓಡ್ಸಕ್ ಬರ್ತಿರ್ಲಿಲ್ಲ. ಅಸಿಸ್ಟೆಂಟ್ ಹತ್ರ ಆ ಸೀನ್ ಮಿಸ್ ಮಾಡ್ಕೋಬಾರ್ದು, ತುಂಬಾ ಬ್ಯೂಟಿಫುಲ್ ಆಗಿ ಬರುತ್ತಲ್ಲ ಅಂತ ಹೇಳ್ಕೊಂಡು ನನ್ ಬೈಕ್ ಓಡ್ಸಕ್ ಬರುತ್ತೆ ಅಂತ ಹೇಳ್ಬಿಟ್ಟೆ. ತಂದ್ಬಿಟ್ಟು ನಿಲ್ಸ್ಬಿಟ್ರು ಬೈಕ್ನ. ಅಂದ್ರೆ ಮೇಡಮ್ ಸೀನ್ ಪುಣ್ಯಕ್ಕೆ ಏನು ಅಂತ ಹೇಳಿದ್ರೆ, ಆಫ್ಟರ್ನೂನ್ ಇರೋದು ಸೀನು, ಮಧ್ಯಾಹ್ನ ಊಟ ಎಲ್ಲ ಆದ್ಮೇಲೆ ಈವ್ನಿಂಗ್ ಹೊತ್ತಲ್ಲಿ ಇರೋದು. ಬಟ್ ನೀವು ಬೇಕಾದ್ರೆ ನಿಮ್ಗೆ ರೂಢಿ ತಪ್ಪು ಹೋಗಿದ್ರೆ ಅಥವಾ ಈ ಬೈಕ್ ನಿಮ್ಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಒಂದ್ಸರಿ ಟ್ರೈ ಮಾಡಿ ಅಂತ. ನಾನು thank god ಅಂತ ಅನ್ಕೊಂಡೆ seriously. But first time so ಅವಾಗ ಅವ್ರು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಮೇಡಮ್ ಇದು ಸ್ಟಾರ್ಟ್ ಮಾಡಿ, ಇಷ್ಟು ಗೇರ್ ಇರೋದು ಹೀಗೀಗೆ, ಫ್ರಂಟ್ ಗೇರ್ ಹಿಂಗೆ, ಬ್ಯಾಕ್ ಗೇರ್ ಹಿಂಗೆ, ಸೊ ಈ ತರ ಈ ತರ ನೀವು ಆರಾಮಾಗಿ ಸ್ಲೋ ಆಗಿ ಓಡಿಸಿ ಈ ಗೇರಲ್ಲಿ ಅಂತೆಲ್ಲ ಹೇಳ್ಕೊಂಡು ಒಂದಿಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು. ಆ ಎಕ್ಸ್ಪ್ಲೇನ್ ಮಾಡಿರೋದನ್ನ ತಲೆಯಲ್ಲಿ ಇಟ್ಕೊಂಡು ಸೊ ಒಂದ್ ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ವಿಡಿಯೋಗಳನ್ನ ನೋಡ್ಕೊಂಡು ಸೈಕಲ್ ಅಂತೂ ಓಡಿಸ್ಬಿಟ್ಟು ಬ್ಯಾಲೆನ್ಸ್ ಮಾಡ್ಬಿಟ್ಟು, ಅಂದ್ರೆ ಗೊತ್ತಿತ್ತಲ್ವಾ, ಸೊ ಅದ್ ಆ ತರ ಇದ್ ಮಾಡ್ಕೊಂಡು ಓಡಿಸ್ದೆ. ಸೀರಿಯಸ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ನನಗ್ ಮಾತ್ರ ಗೊತ್ತು ಏನು ಅಂದ್ರೆ ನಾನು ಫಸ್ಟ್ ಟೈಮ್ ಓಡಿಸ್ತಾ ಇರೋದು ಅಂತ. ಬಟ್ ಅವರೆಲ್ಲ ಅನ್ಕೊಂಡಿದ್ದಾರೆ ಓಕೆ ಏನೋ ಓಡ್ಸಕ್ ಬರುತ್ತೆ ಇವರಿಗೆ ಅಂತ. ಬಟ್ ಅದನ್ನ ಹೆಂಗ್ ಮ್ಯಾನೇಜ್ ಮಾಡ್ದೆ ಅಂತ ಹೇಳಿದ್ರೆ ಅವ್ರಿಗೆ ಕೊನೆಯವರೆಗೂ ಗೊತ್ತಾಗಿಲ್ಲ ನನ್ಗೆ ಬೈಕ್ ಓಡ್ಸಕ್ ಬರ್ತಿರ್ಲಿಲ್ಲ ಅಂತ. ಹಾಗೇನೆ ಇವತ್ತು ತನಕನೂ ಗೊತ್ತಿಲ್ಲ ಇವತ್ತು ತನಕನೂ ಗೊತ್ತಿಲ್ಲ. ಓಕೆ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ I think ಇವಾಗ ಅವ್ರಿಗೆ ನೆನಪಾಗ್ಬೋದು, ಬಟ್ ಇವತ್ತು ತನಕನೂ ಗೊತ್ತಿಲ್ಲ. ಸೊ ಏನು ಅಂದ್ರೆ ಆ ಥರ ನಂದು ಲೈಫ್ ಜರ್ನಿ ಬೈಕ್ ಇದು ಸ್ಟಾರ್ಟ್ ಆಗಿರೋದು. ಸೊ ಅವತ್ತಿಂದ ನನಗೆ ಬೈಕ್ ಚೆನ್ನಾಗಿ ಓಡಿಸೋದು ಕಲ್ತ್ಕೋಬೇಕು ಆ್ಯಂಡ್ ನಾನು ಒಂದು ಬೈಕ್ ತಗೋಬೇಕು ಅಂತ ಹೇಳೋದು ತುಂಬ ಕನಸು ಅವತ್ತಿಂದ ಸ್ಟಾರ್ಟ್ ಆಗಿರೋದು. ಹಾಗೇನೆ ಅದಾದ ನಂತರ ಫ್ರೆಂಡ್ಸ್ಗಳಾಗಿರ್ಬೋದು, ಫ್ಯಾಮಿಲಿಗಳಲ್ಲಾಗಿರ್ಬೋದು, ಯಾರಾದರೂ ಬ್ರದರ್ಸು ಅಥವಾ ಫ್ರೆಂಡ್ಸು ಯಾರೇ ಬೈಕ್ ತಂದ್ರು ಕೂಡ ನಾನು ಫಸ್ಟ್ ಬೈಕ್ ನೋಡಿದ ತಕ್ಷಣ ತುಂಬಾ ಖುಷಿ ಆಗೋದು, ಹಾ ಚೆನ್ನಾಗಿದೆ, ನನ್ಗೊಂದು ರೈಡಿಂಗ್ ಕೊಡ್ಬೇಕು ಅಂತ. ಆ ಥರ ರೈಡ್ ಮಾಡ್ಕೊಂಡು ರೈಡ್ ಮಾಡ್ಕೊಂಡು ರೈಡ್ ಮಾಡ್ಕೊಂಡು ನಾನು ಓಡ್ಸೋದು ಕಲ್ತಿರೋದು. ಸೊ ಬಟ್ ಅವತ್ತು ಅನ್ಕೊಂತಿದ್ದೆ ನಾನು, ಅಂದ್ರೆ ನನ್ ಬೈಕ್ ತಗೋಬೇಕು, ಬೈಕ್ ತಗೋಬೇಕು, ಅನಿವಾರ್ಯ ಕಾರಣದಿಂದ ತಗೊಳಕ್ ಆಗ್ತಿಲ್ಲ, ತಗೊಳಕ್ ಆಗ್ತಿಲ್ಲ, ತಗೋಬೇಕು ತಗೋಬೇಕು ತಗೋಬೇಕು, ತಗೊಳಕ್ ಆಗ್ತಿಲ್ಲ. ಕೊನೆಗೂ ನಂದ ಎಷ್ಟೋ ವರ್ಷದ ಕನ್ಸು ಆ ಬೈಕ್ಗೋಸ್ಕರ ಅಂತಾನೆ ಸ್ವಲ್ಪ ಅಮೌಂಟ್ ಅನ್ನ ಕೂಡಿಟ್ಟು, ಅಂದ್ರೆ ಈ ಬೈಕ್ ತಗೋಬೇಕು ಅಂತಾನೆ ಅದ್ರ ನನ್ನ ತಲೆಯಲ್ಲಿ ಇಟ್ಕೊಂಡು ಕೂಡಿಟ್ಕೊಂಡು 2024ರಲ್ಲಿ ನನ್ನ ಆಸೆ ನೆರವೇರ್ತು. ಸೊ ಬೈಕ್ ಚಿಕ್ಕ ಪುಟ್ಟ ಒಂದೊಂದು ರೂಪಾಯಿ ಒಂದು ಒಂದು 500 ಇದ್ರೂ ಅದನ್ನ ಎತ್ತಿಟ್ಬಿಟ್ಟು, ಅಥವಾ ಈ ತರ ಅಷ್ಟು ಚಿಕ್ಕ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ ಬೈಕ್ ತಗೋಬೇಕು ಬೈಕ್ ತಗೋಬೇಕು ಅಂತ ಹೇಳೋ ಆ ಒಂದು ಕನಸು 10 ವರ್ಷದಿಂದ ಯೋಚನೆ ಮಾಡ್ತಿದ್ದಂತ ಕನಸು 10 ವರ್ಷ ಆದ್ಮೇಲೆ ಓಕೆ ಅದಾಗ್ತಾ ಇದೆ ಅಂದಾಗ ಆ ಖುಷಿನೇ ಬೇರೆ ಅಲ್ವಾ. ಸೊ ಅದೇನೋ ಗೊತ್ತಿಲ್ಲ, ಏನೋ ಅನಿವಾರ್ಯ ಕಾರಣದಿಂದ ನಂಗೆ ಆಗ್ತಾನೆ ಇರ್ಲಿಲ್ಲ. ಬಟ್ ಕೊನೆಗೂ 2024 ನವೆಂಬರ್ ತಗೊಂಡೆ. ಆಕ್ಚುಲಿ ಬೈಕ್ ತಗೋಬೇಕಾದ್ರೂ ನನ್ಗೆ ಒಂದ್ ಸ್ವಲ್ಪ ಇದಾಯ್ತು, ನನ್ ಬರ್ಡೇ ದಿನ ತಗೋಬೇಕು ಅಂತಿದ್ದೆ, ಆ ದಿನ ನನ್ಗೆ ಡೆಲಿವರಿ ಸಿಗ್ಲಿಲ್ಲ. ಸೊ ಅದಾದ್ಮೇಲೆ ನೆಕ್ಸ್ಟ್ ತಗೊಂಡೆ. ಸೊ ಬಟ್ ಏನೇ ಹೆಚ್ಚು ಕಡಿಮೆ ಆದ್ರೂನು ಇಷ್ಟಪಟ್ಟಿರೋದನ್ನ ತಗೋಬೇಕು ಅಂದಾಗ ಆ ಖುಷಿನೇ ಬೇರೆ. ಇಲ್ಲ, ನೆನ್ನೆ ಬೇರೆಯವರ ನಿರ್ಲಕ್ಷ್ಯದಿಂದಾಗಿ ನನ್ಗೆ ಆಕ್ಸಿಡೆಂಟ್ ಆಯ್ತು. ಬಟ್ ನಾನು ಸೈಡಲ್ಲಿ ಲೆಫ್ಟಲ್ಲಿ ಹೋಗ್ತಾ ಇರ್ಬೇಕಾದ್ರೆ ರೈಟ್ ಇಂದ ಒಂದು ಕಾರ್ ಬಂದ್ಬಿಟ್ಟು ಸ್ಪೀಡಾಗಿ ಬಂದು ಓವರ್ಟೇಕ್ ಮಾಡ್ಬಿಟ್ಟು ನನ್ಗೆ ಹೊಡೆದ್ಬಿಟ್ಟು ಈ ತರ ಹೋಗಿದ್ರಿಂದಾಗಿ ಬೈಕು ಲೆಫ್ಟಿಗೆ ಬಿತ್ತು. ನಾನು ರೈಟಿಗೆ 2 ಪಲ್ಟಿ ಹೊಡೆದು ಬಿದ್ದೆ. ಜಸ್ಟ್ ಕೈ ಮೂಳೆ ಮುರಿದು ಇಲ್ಲಿ ಇವಾಗ ರಾಡ್ ಹಾಕಿ ಆಪರೇಷನ್ ಆಗಿದೆ. ಸೊ ಹಾಗೇನೆ ಈ ಮೂಳೆ ಡಿಸ್ಲೊಕೇಟ್ ಆಗ್ಬಿಟ್ಟು ಇದು ವೈರಿಂಗ್ ಮಾಡಿದ್ರು. ಬಟ್ ಅವಾಗ ಸ್ವಲ್ಪ ತುಂಬಾ ಕಷ್ಟ ಆಗ್ತಾ ಇತ್ತು. 2 months ನನಗೆ ಒಂಥರ ನರ್ಕದ ಯಾತನೆ ಅಂತ. ಏನು ಅಂದ್ರೆ ಬೈಕಿಂದ ನಿಂಗ್ ಹಂಗಾಗಿರೋದು, ಬೈಕಿಂದ ಹಾಗಾಗಿರೋದು, ಸೊ ಬೈಕ್ ಕೊಟ್ಬಿಡು, ಬೈಕ್ ಮಾರ್ಬಿಡು ಅಂತ. ಬಟ್ ನಂದು 10 ವರ್ಷದ ಕನಸು ಏನೋ ನನ್ಸಾಗ್ತಾ ಇರ್ಬೇಕಾದ್ರೆ ಹೀಗಾಯ್ತು ಅಂತ ಎಲ್ಲದನ್ನು ಕೂಡ ಬೈಕಿಂದ ಆಗಿರೋದು, ಅದರಿಂದ ಆಗಿರೋದು, ಅದರಿಂದ ಆಗಿರೋದು ಅಂತ ಹೇಳೋದು ತುಂಬಾ ತಪ್ಪಾಗುತ್ತೆ ಅಂತ ಅನ್ಸ್ತು.
ಗೊತ್ತಿಲ್ಲ ಇದು ಸರಿನೋ ತಪ್ಪೋ ಗೊತ್ತಿಲ್ಲ. Because ಯಾಕಂತ ಹೇಳಿದ್ರೆ ನನಗ್ ಗೊತ್ತು ನನ್ನ ಬೈಕಿಂದ ತಪ್ಪಾಗಿಲ್ಲ, ನನ್ನಿಂದ ತಪ್ಪಾಗಿಲ್ಲ ಅಂತ, ಬೇರೆಯವರಿಂದ ನನ್ಗೆ ತಪ್ಪಾಗಿದೆ ಅಂತ. ಬಟ್ ಗ್ರಹಚಾರಕ್ಕೆ ಏನಿತ್ತೋ ಏನೋ ಗೊತ್ತಿಲ್ಲ, ಹೀಗಾಗೋಯ್ತು. ಬಟ್ 2 ಮಂತ್ಸ್ ಅಂತೂ ನರಕ ಅನುಭವಿಸ್ಬಿಟ್ಟೆ. ಏನ್ ಗೊತ್ತಾ, 2 ತಿಂಗಳ ಕೋಪ ಬಂತು, ಅಳು ಬಂತು, ಏನ್ ಮಾಡೋದು ನೆಕ್ಸ್ಟ್ ಏನು. ಆಕ್ಚುಲಿ ನನ್ ಫಾಲೋ ಮಾಡ್ತಿರೋರಿಗೆ ಗೊತ್ತಿರುತ್ತೆ, ನಾನು gym, workout and sports activities, swimming ಅಂತ ಹೇಳ್ಕೊಂಡು ಆಲ್ಮೋಸ್ಟ್ ಬ್ಯುಸಿ ಆಗಿರುವಂತ ವ್ಯಕ್ತಿ ನಾನು. ನನಗೆ ವರ್ಕ್ಗಳಿಲ್ಲ ಅಂತ ಹೇಳಿದ್ರು ನಾನು ಸ್ಪೋರ್ಟ್ಸ್ ಆಕ್ಟಿವಿಟೀಸಲ್ಲಂತೂ ಬ್ಯುಸಿ ಆಗಿರ್ತೀನಿ, ಫ್ರೀ ಆಗಿ ಕೂತ್ಕೊಳ್ಳೋದಲ್ಲೆಲ್ಲ. ಇವಾಗ ಒಂದು 4-5 ಮಂತಿಂದ ವರ್ಕೌಟ್ ಇಲ್ಲ, ಏನೂ ಇಲ್ಲ. ಸೊ ಒಂಥರ ಹೆಂಗೆ ಅಂತ ಅನಿಸ್ತು ಅಂದ್ರೆ ನೆಕ್ಸ್ಟ್ ವರ್ಕೌಟ್ ಮಾಡೋಕ್ಕಾಗತ್ತಾ, ಅಂಡ್ ನೆಕ್ಸ್ಟ್ ಮತ್ತೆ ಬೈಕ್ ಓಡ್ಸೋಕ್ಕಾಗತ್ತಾ, ನೆಕ್ಸ್ಟ್ ಮತ್ತೆ ಆಗುತ್ತಾ ಅಂತ ಒಂದ್ ತಿಂಗಳ ಸಿಕ್ಕಾಪಟ್ಟೆ ಹತ್ಬಿಟ್ಟೆ, ನೋವು ಅನ್ಭವಿಸ್ಬಿಟ್ಟೆ. ಬಟ್ ಅವತ್ತೇ ಅನ್ಕೊಂಡಿರೋದು ಏನು ಅಂದ್ರೆ, ಯಾವ್ದೋ ಒಂದು ಕೆಲ್ಸ ಮಾಡ್ಬೇಕು ಅಂತ ಹೋದಾಗ ಅಥವಾ ನಮ್ಮ ಇಷ್ಟಗಳನ್ನ ನಾವು ಅಂದ್ರೆ ನೆರವೇರ್ಸ್ಕೋಬೇಕು, ನಾವ್ ಇಷ್ಟಪಟ್ಟಂಗೆ ನಮ್ ಲೈಫ್ ಲೀಡ್ ಮಾಡ್ಬೇಕು ಅಂತ ಹೋದಾಗ ಅಡೆತಡೆಗಳು, ಕಷ್ಟಗಳು ಎಲ್ಲ ಬರೋದು ಸಹಜ. ನಾವು ಈ ದೊಡ್ಡ ಏಟೆ ಬಿದ್ದಿದೆ, ಕಷ್ಟಗಳು ಬಂದಿದೆ, ಅದಕ್ಕೆ ಹೆದರ್ಕೊಂಡು ಸುಮ್ನೆ ಕೂತ್ರೆ ನಾವ್ ಯಾವತ್ತೂನು ನೆಲ ಕಚ್ಬಿಡ್ತೀವಿ, ಆಯ್ತಾ? ಸೊ ಇದನ್ನ ಎದುರಿಸ್ಕೊಂಡು ನಾನ್ ಮುಂದೆ ಹೋಗ್ಬೇಕು. ಇಲ್ಲ ಯಾಕಾಗಲ್ಲ, ಇವಾಗ ಆಗಿದೆ, ರೆಸ್ಟ್ ತಕೊಂತೀನಿ, ಮಾಡ್ತೀನಿ, ಆಗತ್ತೆ, ನಾನು ಓಡಿಸ್ತೀನಿ. ಸೊ ಅಂಡ್ ಇಲ್ಲ ಈ ತರ ಆಗಿದೆ, ಮತ್ತೆ ರೆಡಿ ಆಗ್ತೀನಿ. ಇಷ್ಟಪಟ್ಟು ತಗೊಂಡಿರೋದು ಬೈಕು. ಅಂಡ್ ಏನು ಅಂತ ಹೇಳಿದ್ರೆ, ಯಾರು ಏನೇ ಹೇಳಿ ಎಂತದೇ ಹೇಳಿ, ನಾನು ಅದನ್ನ ಮತ್ತೆ ವಾಪಸ್ ಯಾರಿಗೂ ಮಾರಲ್ಲ, ಇದ್ ಮಾಡಲ್ಲ. ನಾನು ಅದನ್ನ ಒಂಥರ ಮಗು ತರ ನೋಡಿದೀನಿ. ಅಂದ್ರೆ ಇವಾಗ ಡಾಕ್ಟರ್ ಹೇಳಿರೋ ಪ್ರಕಾರ 10 ಮಂತ್ಸ್ ನೀವು ಗಾಡಿ ಓಡ್ಸಂಗಿಲ್ಲ, 10 ಮಂತ್ಸ್ ವೇಟ್ ಲಿಫ್ಟ್ ಮಾಡಂಗಿಲ್ಲ, 10 ಮಂತ್ಸ್ ಆಗಲ್ಲ, 10 ಮಂತ್ಸ್ ಅಟ್ಲೀಸ್ಟ್ ಒಂದು 4 to 5 months ಅಲ್ಲಿ ಅಟ್ಲೀಸ್ಟ್ ಟೀ ಕಾಫಿ ಕುಡಿಬಹುದು, ಈ ಕೈಯಲ್ಲಿ ಒಂದು ಬಾಟ್ಲನ್ನ, ನೀರ್ ಬಾಟ್ಲನ್ನ ಎತ್ಕೊಂಡು ಕುಡಿಬಹುದು ಅಷ್ಟೇನೆ. ಬಟ್ ನಿಮ್ಗೆ ಬೈಕ್ ಓಡಿಸೋದಿದ್ರೆ 10 ಮಂತ್ಸ್ ಬೇಕು ಅಂತ ಹೇಳಿದ್ರು. ಖುಷಿ ವಿಷಯ ಏನು ಅಂದ್ರೆ 3.5 ಮಂತ್ಸ್ ಅಲ್ಲಿ ನಾನು ಅದೇ 1 month, 1.5 month, 2 month ಅಲ್ಲೆಲ್ಲ ಟೀ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಅದು ಇದು ಎಲ್ಲ ಚಿಕ್ಕ ಪುಟ್ಟ ಕೆಲ್ಸಗಳನ್ನ ಮಾಡಿದೆ 2.5 ಮಂತ್ ಅಲ್ಲಿ. ಅಂಡ್ 3 ಮಂತ್ ಅಲ್ಲಿ, 3.5 ಮಂತ್ ಅಲ್ಲಿ ಆಲ್ಮೋಸ್ಟ್ ಸ್ಕೂಟಿ ಓಡ್ಸಕ್ ಟ್ರೈ ಮಾಡಿದೆ. ಸೊ ಫೈನಲಿ ನನ್ಗೆ ಸ್ಕೂಟಿ ಓಡಿಸಿದ ತಕ್ಷಣ ಒಂದ್ ಸ್ವಲ್ಪ ಓಕೆ ಫೈನ್ ಅಂತ ಅನ್ನಿಸ್ತು, ಓಕೆ ಆಗ್ತಾ ಇದೆ ಆಗ್ತಾ ಇದೆ ಅಂತ ಸ್ಲೋ ಆಗಿ ಮಾಡ್ತಾ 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 ಲಾಸ್ಟ್ ಅಲ್ಲಿ ನನ್ನ ಅಂಬಾರಿ ಬಂತು. ನನ್ನ ಅಂಬಾರಿ ಜೊತೆಗೆ ಅಂದ್ರೆ ಜಾವಾ 42 ಬೈಕ್ ಜೊತೆಗೆ ಅದ್ರ ಜೊತೆಗೂ ಒಂದು ರೈಡ್ ಮಾಡ್ದೆ ಆಕ್ಚುಲಿ. ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೊ ಇದು ನನ್ನ ಬೈಕ್ ಒಂದು ಸ್ಮಾಲ್ ಆಗಿ ನಾನು ನಿಮ್ ಜೊತೆ ಹಂಚ್ಕೊಂಡಿರೋದು. ನನ್ಗೆ ಬೈಕ್ ಮೇಲೆ ಯಾವ ತರ ಪ್ರೀತಿ ಇದೆ ಅಂಡ್ ಆ ಆಸೆಗಳು ಎಲ್ಲಿಂದ ಶುರು ಆಯ್ತು ಅಂತ ಹೇಳ್ಕೊಂಡು. ಸೊ ಇದು ಒಂದು ಶಾರ್ಟ್ ಆಗಿ ಕ್ಯೂಟ್ ಆಗಿ ನಂದು ಒಂದು ಬೈಕ್ ಜರ್ನಿ. ಸೊ ನನ್ನ ಡಾರ್ಲಿಂಗ್ ಜೊತೆಗೆ ನನ್ನ ಜಾವಾ 42 ಬೈಕ್, ಅದಕ್ಕೇನೆ ನಾನು ಡಾರ್ಲಿಂಗ್ ಅಂತ ಕರಿತೀನಿ ಇನ್ನು ಮುಂದೆ. ಸೊ ನನ್ನ ಬಾಯ್ ಫ್ರೆಂಡ್ ಅಂತ ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ, ಜಾವಾ 42 ನನ್ನ ಬಾಯ್ ಫ್ರೆಂಡು ಅಂಡ್ ಡಾರ್ಲಿಂಗ್ ಕೂಡ ಹೌದು. ಅದ್ರ ಜೊತೆಗೆ ನಾನು ಒಂದಿಷ್ಟು ವಿಡಿಯೋಗಳನ್ನೆಲ್ಲ ಮಾಡಿ ಹಾಕ್ತಾ ಇರ್ತೀನಿ. ದಯವಿಟ್ಟು ಜಾವಾ ಗರ್ಲ್ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ನಿಮ್ಮ ಸದ್ದಿಗೆ ಯಾವಾಗಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಲೈಫಲ್ಲಿ ಏನೇ ಬರ್ಲಿ, ಎಷ್ಟೇ ಕಷ್ಟಗಳು ಬರ್ಲಿ, ಎಷ್ಟೇ ನೋವುಗಳು ಬರ್ಲಿ, ಯಾವತ್ತೂ ಕೂಡ 10 ಜನ ಯಾರು ಹೇಳ್ತಾರಲ್ವಾ, ಏನು ಅಂದ್ರೆ ಹಾಗೆ ಹೀಗೆ, ಹಾಗ್ ಮಾಡ್ಬೇಡ ಹೀಗ್ ಮಾಡ್ಬೇಡ, ಇಲ್ಲ ಗಾಯ್ಸ್, ನಿಮ್ಗೆ ಇಷ್ಟ ಇದೆಯಾ ಅಥವಾ ಏನಾಗ್ಲಿ ನೀವ್ ಇಷ್ಟಪಟ್ಟಿದ್ದೀರಾ, ಆ ಲೈಫ್ ಅನ್ನ ಲೀಡ್ ಮಾಡಿ. ಕಷ್ಟಗಳು ಬರುತ್ತಾ ಬರುತ್ತೆ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಆ ಕಷ್ಟಗಳನ್ನ ಹೋಗ್ಲಾಡ್ಸ್ಬೇಕೆ ಹೊರತಾಗಿ ನಾವೇ ಆ ಕಷ್ಟಕ್ಕೆ ಹೆದ್ರುಕೊಂಡು ಓಡ್ ಹೋಗೋದಲ್ಲ. ಯಾವುದೇ ವಿಷಯ ಆಗ್ಲಿ ಆಗಲ್ಲ ಅಂತ ಹೇಳೋದು ಯಾವುದೂ ಇಲ್ಲ, ಎಲ್ಲವೂ ಆಗತ್ತೆ. ಅದಕ್ಕೆ ಅಂತ ಒಂದ್ ಸಮಯ ಬರ್ಬೇಕು, ಸಂದರ್ಭ ಬರ್ಬೇಕು, ಖಂಡಿತವಾಗ್ಲೂ ಆಗತ್ತೆ. ನೀವು ಅದಕ್ಕೆ ಪ್ರಯತ್ನ ಮಾಡ್ಬೇಕು ಅಷ್ಟೇನೆ. ಅದಕ್ಕೆ ಸ್ವಲ್ಪ ನಿಮ್ಮ ಪ್ರಯತ್ನಗಳನ್ನ ಹಾಕ್ತಾ ಇರ್ಬೇಕು. ಪ್ರಯತ್ನ ಮಾಡಿಲ್ಲ ಅಂದ್ರೆ ಯಾವ್ದು ಸಾಧ್ಯ ಇಲ್ಲ. ಪ್ರಯತ್ನ ಪಟ್ರೆ ಎಲ್ಲವೂನು ಸರಿಯಾಗತ್ತೆ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳ್ತೀವಲ್ಲ ಹಾಗೆ. ಸೊ ಕಷ್ಟಗಳು ಬರೋದ್ ಸಹಜ, ಅದನ್ನ ಎದುರಿಸಿ ಮುಂದೆ ಹೋಗಿ ನಿಮ್ಗೆ ಸುಖದ ಸುಪ್ಪತ್ತಿಗೆ ಕಾಣ್ತೀರಾ ಗೈಸ್. ಅದ್ರ ಜೊತೆಗೆ ಈ ನಿಮ್ಮ ಸತಿಯನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Love you guys, love you all.